ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಗೆಸ್ ಮಾಡಿರೋ ರೀತಿ ನಿನ್ನೆ ಜಾನ್ವಿ ಅವರು ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಸಾಕಷ್ಟು ಜನ ಈಗಾಗಲೇ ಗೆಸ್ ಮಾಡಿದ್ರು ಈ ವಾರ ಜಾನ್ವಿ ಅವರು ಬರ್ತಾರೆ ಅಂತ. ಅದೇ ರೀತಿ ಜಾನ್ವಿ ಅವರೇ ಈ ಬಾರಿ ಮನೆಯಿಂದ ಆಚೆ ಬಂದಿದ್ದಾರೆ. ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ರು. ಅವರ 100% ಅನ್ನ ಬಿಗ್ ಬಾಸ್ ಮನೆಯಲ್ಲಿ ಕೊಡ್ತಾ ಇದ್ರು. ಟಾಸ್ಕ್ ಅಂತ ಬಂದಾಗ್ಲೂ ಅವರ ಬೆಸ್ಟ್ ಅನ್ನ ಪರ್ಫಾರ್ಮೆನ್ಸ್ ಇದ್ರು. ಹಾಗೆ ಕೆಲವೊಂದು ಬಾರಿ ಸ್ಕಿಟ್ಗಳನ್ನ ಮಾಡ್ತಾ ಎಲ್ರಿಗೂ ಎಂಟರ್ಟೈನ್ ಮಾಡ್ತಾ ಇದ್ರು. ಆದ್ರೆ ಕೆಲವೊಂದು ವಿಚಾರದಲ್ಲಿ ಅವ್ರು ಎಡವಿದ್ರು. ಹಾಗಾಗಿ ಇಷ್ಟು ಬೇಗ ಮನೆಯಿಂದ ಆಚೆ ಬರೋ ರೀತಿ ಆಯ್ತು. ಒಂದು ಸುಮ್ಮನೆ ಕಾಂಟ್ರವರ್ಸಿಗಳನ್ನ ಕ್ರಿಯೇಟ್ ಮಾಡ್ಕೊಳ್ಳೋದಿರ್ಬೋದು, ಕೆಲವೊಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡೋದಿರ್ಬೋದು, Ashwini ಅವ್ರ ಜೊತೆ ಮಾತ್ರ ಸ್ಟಿಕ್ ಆನ್ ಆಗಿರೋದಿರ್ಬೋದು, ಮತ್ತೆ ಕೆಲವೊಂದು ರೂಲ್ಸ್ ಬ್ರೇಕ್ ಮಾಡಿದ್ದು, ಇದೆಲ್ಲ ವಿಚಾರಗಳಿಂದ ಒಂದ್ ರೀತಿಯಲ್ಲಿ ನೆಗೆಟಿವ್ ಆಗಿ ಪೋರ್ಟ್ರೇಟ್ ಆದ್ರು ವೀಕ್ಷಕರ ಮುಂದೆ. ಹಾಗಾಗಿ ಸ್ವಲ್ಪ ಬೇಗನೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ರು ಅಂತ ಹೇಳ್ಬೋದು. ಬಟ್ ಆದ್ರೆ ಇದು ಯಾರಿಗೆ ಹೇಗೆಲ್ಲ ಅನ್ಸುತ್ತೆ ಗೊತ್ತಿಲ್ಲ. Ashwini ಅವ್ರಿಗಂತೂ ತುಂಬಾನೇ ಬೇಜಾರಾಗಿದೆ. Because ಇಡೀ ಮನೆಯಲ್ಲಿ ಒಬ್ರು ಜೊತೆ ಕ್ಲೋಸ್ ಇದ್ದಿದ್ದು ಅಂದ್ರೆ Ashwini ಅವರು ಓನ್ಲಿ ಜಾನ್ವಿ ಮಾತ್ರ ಆಗಿದ್ರು. ಈಗ ಅವರು ಆಚೆ ಬಂದಿರೋದ್ರಿಂದ ಅವ್ರಿಗೆ ತುಂಬಾನೇ ಡಿಸ್ಟರ್ಬ್ ಆಗಿದ್ದಾರೆ. ನೋಡೋಣ ಮುಂದಿನ ಆಟ ಹೇಗ್ ಆಡ್ತಾರೆ, ಇದು ಅವರು ಎಲಿಮಿನೇಟ್ ಆಗಿರೋದು ಇವ್ರ ಆಟಕ್ಕೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂತ. ಯಾರು ಜೊತೆಲಿಲ್ಲ, ಕಂಪ್ಯಾನಿಯನ್ ಇಲ್ಲದೆ ಡಲ್ ಆಗ್ತಾರ, ಅಥವಾ ಇಷ್ಟು ದಿನ ಏನು ಜಗಳ ಮಾಡ್ಕೊಂಡು ಜೋರ್ ಧ್ವನಿಯಲ್ಲಿ ಮಾತಾಡ್ಕೊಂಡಿದ್ರು ಅದೇ Ashwini ಕಂಟಿನ್ಯೂ ಆಗ್ತಾರ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಜಾನ್ವಿ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಇನ್ನು ನಿನ್ನೆಯ ಸಂಚಿಕೆ ಸಂಡೇ ಸೂಪರ್ ಸಂಡೇ ವಿತ್ ಸುದೀಪ ನೋಡೋದಾದ್ರೆ ನಿಜವಾಗ್ಲೂ ಫಂಡೇ ಆಗೇ ಇತ್ತು. ಕೊಟ್ಟಿರುವಂತಹ ಟಾಸ್ಕ್ಗಳಾಗಿರ್ಬೋದು, ಅದೆಲ್ಲಾನು ಕೂಡ ತುಂಬಾನೇ ಆಡ್ತಿದ್ದಂಥ ಆಕ್ಟಿವಿಟೀಸ್, ಗೇಮ್ ಇವೆಲ್ಲವೂ ಕೂಡ ತುಂಬಾನೇ ಚೆನ್ನಾಗಿತ್ತು. ಸೊ ಮೊದಲನೇದಾಗಿ ಮನೆಗಳಿಗೆ ಕರೆ ಮಾಡಿ ಅವ್ರ ಬಗ್ಗೆ ಹೇಳಿ ಅಂದಾಗ ಗಿಲ್ಲಿ ರಜತ್ ಬಗ್ಗೆ, ಚೈತ್ರ ಬಗ್ಗೆ ಹೇಳಿದಾಗಿರ್ಬೋದು, ಅಥವಾ ರಜತ್ ಗಿಲ್ಲಿ ಬಗ್ಗೆ ಹೇಳಿರೋದಾಗಿರ್ಬೋದು, ಇವೆಲ್ಲ ತುಂಬಾನೇ ಫನ್ ಇಂದಾನೆ ಕೂಡಿತ್ತು ಅಂತ ಹೇಳ್ಬೋದು. ಅಂಡ್ ಇದಾದ್ಮೇಲೆ ಬಿಗ್ ಬಾಸ್ ಆಡ್ತಿರುವಂತಹ ಒಂದು ಆಟ ಏನದು, ಬಿಗ್ ಬಾಸ್ ಸುದೀಪ್ ಸರ್ ಮನೆಯಲ್ಲಿ ಇರುವಂತಹ ವಿಚಾರಗಳ ಬಗ್ಗೆ ಕ್ವಶನ್ ಕೇಳ್ತಾರೆ. ಸೊ ಮನೆಯಲ್ಲಿ 60 ದಿನಗಳ ಕಾಲ ಇಟ್ಕೊಂಡ್ ಬಂದಿದ್ದಾರೆ, ಎಷ್ಟೆಲ್ಲ ಅಬ್ಸರ್ವ್ ಮಾಡಿದ್ದಾರೆ, ಅವರಿಗೆ ಏನೆಲ್ಲ ಗೊತ್ತಿರುತ್ತೆ ಅನ್ನೋದ್ರ ಬಗ್ಗೆನೆ ಪ್ರಶ್ನೆ ಕೇಳಿದ್ರು. ಅದು ಕೂಡ ತುಂಬಾನೇ ಎಂಟರ್ಟೈನಿಂಗ್ ಆಗಿತ್ತು. ಇದ್ರ ಜೊತೆಗೆ ಸುದೀಪ್ ಸರ್ ಅವರ ಫಿಲಂ ಡೈಲಾಗ್ ಅನ್ನ ಪ್ರತಿ ಸ್ಪರ್ಧಿಗಳ ಹತ್ರ ಹೇಳ್ಸಿರ್ಬೋದು. ರಾಶಿಕಾ, ರಕ್ಷಿತಾ, ಹಾಗೆ ಗಿಲ್ಲಿ, Dhruvant ಇವ್ರ ಹತ್ರ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ತಮಾಷೆಯಲ್ಲಿ, ಸಿಟ್ಟಲ್ಲಿ, ಕೋಪದಲ್ಲಿ ಇದೆಲ್ಲ ಹೇಳ್ಸಿದ್ದು. ಅವ್ರು ಹೇಳಿರೋ ಡೈಲಾಗು ನಿಜ ಸಂಡೇ ಅನ್ನೋದಂತೂ ಫಂಡೇ ಆಗೇ ಇತ್ತು. ಜೊತೆಗೆ SR no round ಅಲ್ಲೂ ಕೂಡ ಆ ಕೇಳಿರುವಂತಹ ಕ್ವಶನ್ಗಳು ವೀಕ್ಷಕರ ಕ್ವಶನ್ ಆಗಿರ್ಬೋದು ಅಥವಾ ಮನೆಯಲ್ಲೇ ಅವ್ರು ಮಾತಾಡ್ಕೊಂಡಿರುವಂತಹ ಕ್ವಶನ್ ಆಗಿರ್ಬೋದು. ಕೆಲವೊಂದು ಫನ್ ಆಗಿದ್ರೆ ಕೆಲವೊಂದು ಅದು ಸ್ಟೇಟ್ಮೆಂಟ್ ತುಂಬಾನೇ ಎಫೆಕ್ಟ್ ಆಗೋ ರೀತಿ ಇತ್ತು. ಎಕ್ಸಾಂಪಲ್ ನೋಡೋದಾದ್ರೆ ಕ್ಯೂಟ್ ಆಗಿದ್ದಾರೆ ಸೂರಜ್ ಎಲ್ಲಾ ಟೈಮಲ್ಲೂ ಅನ್ನೋದಕ್ಕೆ ರಾಶಿಕಾ ಕೊಟ್ಟಿರುವಂತಹ ಉತ್ತರ, ಹಾಗೆ Dhruvant ಅವರು ನಂಬಿಕೆಗೆ ಅರ್ಹ ಅಲ್ಲ ವ್ಯಕ್ತಿ ಅನ್ನೋ ಸ್ಟೇಟ್ಮೆಂಟ್ಗೆ ಮನೆಯವರೆಲ್ಲ ಹೌದು ಅವ್ರನ್ನ ಯಾರು ನಂಬಕ್ಕಾಗಲ್ಲ ಅಂದಿದ್ದಾಗಿರ್ಬೋದು. ಜೊತೆಗೆ ಗಿಲ್ಲಿ ಬೇಕು ಅಂತ ಹೊಸ ಬಟ್ಟೆ ಹಾಕಲ್ಲ, ಕಾಸ್ಟ್ಲಿ ಬಟ್ಟೆ ಹಾಕಲ್ಲ, ಏನು ಸಿಂಪತಿ ತಗೊಳಕ್ಕೆ ಅಂತ ಬನಿಯನಲ್ಲಿ ಹಾಕ್ತಾನೆ, ಈ ಒಂದು ಸ್ಟೇಟ್ಮೆಂಟು. ಜೊತೆಗೆ Ashwini ಅವರು ರಿಚ್ ಆಗಿದ್ದಾರೆ ಅಂತ ಜಾನ್ವಿ ಅವರು ಅವರ ಫ್ರೆಂಡ್ಶಿಪ್ ಮಾಡಿದ್ರು ಅನ್ನೋ ಸ್ಟೇಟ್ಮೆಂಟ್, ಇದೆಲ್ಲ ಕೂಡ ಕೆಲವೊಂದು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡುವಂತಹ ಸ್ಟೇಟ್ಮೆಂಟ್ ಆಗಿದೆ. ಹಾಗಾಗಿ ಇದೆಲ್ಲದಕ್ಕೆ ಮನೆಯವರ ಅಭಿಪ್ರಾಯ ಹೇಗಿದೆ, ಅವರು ಹೇಗಿದೆ ಅನ್ನೋದಕ್ಕೆ ಒಂದು ಕ್ಲಾರಿಟಿಯನ್ನ ಸಿಕ್ತು ಅಂತ ಹೇಳ್ಬೋದು. ಅಂಡ್ ಕೊನೆಯದಾಗಿ ಆಡ್ಸಿರುವಂತಹ ಏನು ಆ ಪ್ರಾಣಿಗಳ ಫೋಟೋವನ್ನ ಹಾಕುವಂತ ಟಾಸ್ಕ್ ಅಲ್ಲಿ ಈಗಾಗ್ಲೇ ಪ್ರೋಮೋದಲ್ಲೂ ಬಂದಿತ್ತು. ಎಲ್ಲಾರು ಧ್ರುವಂತಿಗೆ ನೆಗೆಟಿವ್ ಆಗಿ ಬರುವಂತಹ ಪ್ರಾಣಿಗಳ ಫೋಟೋ ಹಾಕಿದ್ದು ಅಂಡ್ ಅದಕ್ಕೆ ಇದ್ದಿದ್ದಂಥ ರೀಸನ್ ಆಗಿರ್ಬೋದು, ನಂಬಿಕೆಗೆ ಅರ್ಹ ಅಲ್ಲ, ನರಿ ಬುದ್ಧಿ, ನರಿ ಫೋಟೋ ಹಾಕಿ ನರಿ ಬುದ್ಧಿ, ಮೊಸಳೆ ಫೋಟೋಗೆ ಮೊಸಳೆ ಕಣ್ಣೀರು ಹಾಕೋರು, ಸಿಂಪತಿ ಪಡ್ಕೊಳ್ಳೋರು, ಜಿರ್ಲೆ ಫೋಟೋಗೆ ಬ್ಯಾಡ್ ವರ್ಡ್ಸ್ ಮಾತಾಡ್ತಾರೆ ಅನ್ನೋದಾಗಿರ್ಬೋದು. ಇವೆಲ್ಲಾನು ಒಂದ್ ರೀತಿ ಕಂಪ್ಲೀಟ್ಲಿ Dhruvant ಅವರು ಇಡೀ ಮನೆಯಲ್ಲಿ ವೀಕ್ಷಕರ ಕಣ್ಣಿಗೆ ನೆಗೆಟಿವ್ ಆಗಿದ್ದಾರೆ ಅನ್ನೋ ರೀತಿಯಲ್ಲಿ ಅವರಿಗೆ ರೀಚ್ ಮಾಡಿದ್ದಾಗಿರ್ಬೋದು. ಅಂಡ್ ಸಾಕಷ್ಟು ಫೋಟೋಸ್ ಬಂದಿದ್ದು Dhruvant ಅವ್ರಿಗೆ ನೆಗೆಟಿವ್ ಆಗಿ, ಅಂಡ್ ಗಿಲ್ಲಿಗೆ ಸ್ವಲ್ಪ ಇರ್ರೆಸ್ಪಾನ್ಸಿಬಲ್ ಅನ್ನೋ ರೀತಿ, ಏನು ಎಮ್ಮೆ ಫೋಟೋ ಆಗಿರ್ಬೋದು, ಕಪ್ಪೆ ಫೋಟೋ ಪದೇ ಪದೇ ವಟ ವಟ ಅಂತಾರೆ, ಎಮ್ಮೆ ಫೋಟೋ ಅವ್ರಿಗೆ ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ. ಜೊತೆಗೆ ರಣಹದ್ದು ಫೋಟೋ ಸೂರಜ್ ಅವ್ರು ಕೊಟ್ಟಿದ್ದಾಗಿರ್ಬೋದು, ಎಲ್ಲಾನು ತುಂಬಾ ಕ್ಯಾಚ್ ಮಾಡ್ತಾರೆ, ಅವ್ರನ್ನ ಹೇಳಿದ ಅವ್ರ ಮಾತನ್ನ ನಡೆಸ್ತಾರೆ, ಅದೆಲ್ಲ ಒಂದ್ ರೀತಿ ಅಪ್ರಿಸಿಯೇಷನ್ ಇರುತ್ತೆ. ಆ ರೀತಿಯಲ್ಲಿ ಸಾಕಷ್ಟು ಫೋಟೋ Dhruvant ಹಾಗೆ ಗಿಲ್ಲಿಗೆ ಬಂದು ಇವ್ರಿಗೆ ಸ್ವಲ್ಪ ನೆಗೆಟಿವ್ ಆಗಾಯ್ತು, ಅದೇ ಗಿಲ್ಲಿಗೆ ಪಾಸಿಟಿವ್ ಆಗಾಯ್ತು. ಸೊ ಈ ಎಲ್ಲಾ ರೌಂಡ್ಗಳು ಬಹಳನೇ ಚೆನ್ನಾಗಿತ್ತು. ಇದಾದ್ಮೇಲೆ ಎಪಿಸೋಡ್ ಮುಗಿದ್ಮೇಲೆ ಎಪಿಸೋಡ್ ಮಧ್ಯದಲ್ಲೇ Dhruvant ಅವ್ರು ಹೇಳ್ತಾರೆ, ನನಗೆ ಮನೇಲಿ ಇರಕ್ ಆಗ್ತಿಲ್ಲ, ಆಚೆ ಹೋಗ್ಬೇಕು ಅಂತ ಹೇಳಿ. ಜೊತೆಗೆ ಸುದೀಪ್ ಸರ್ ಅದಕ್ಕೆ ಹೇಳ್ತಾರೆ, ಇದಾದ್ಮೇಲೆ ಆಟ ಆಡ್ತಾ ಇದ್ದೀರಾ ಅಂತ ಹೇಳಿ ಸ್ವಲ್ಪ ಬುದ್ಧಿವಾದ ಹೇಳ್ತಾರೆ. ಇದಾಗಿನೂ ನೀವು ಹೋಗ್ಬೇಕು ಅಂದ್ರೆ ನೀವುಂಟು ಬಿಗ್ ಬಾಸ್ ಉಂಟು ಅಂದಾಗ ಫೈನಲಿ ಬಿಗ್ ಬಾಸ್ ಹತ್ರ ಕೇಳ್ತಾ ಇದ್ದಾರೆ, ಬಿಗ್ ಬಾಸ್ ನನಗೆ ಮನೇಲಿ ಇರಕ್ ಆಗ್ತಾ ಇಲ್ಲ, ನನ್ನದಲ್ಲದ ವ್ಯಕ್ತಿತ್ವವನ್ನ ನನಗೆ ತೋರಿಸ್ಕೊಳಕ್ ಆಗ್ತಿಲ್ಲ, ಎಲ್ರ ಮುಂದೆ ನಾಟಕೀಯವಾಗಿ ಮಾತಾಡಕ್ ಆಗಲ್ಲ, ನಾನು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತೀನಿ, ಅಟ್ಲೀಸ್ಟ್ ಮುಂದಿನ ವಾರ ಆದ್ರೂ ಡಿಸರ್ವ್ ಇರೋರಿಗೆ ಇರ್ಸ್ಕೊಳ್ಳಿ, ನನ್ನನ್ನ ಕಳ್ಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಯಾವ ರೀತಿ ಜನ ಇದನ್ನ ಹೇಗ್ ರಿಸೀವ್ ಮಾಡ್ಕೊಳ್ತಾರೆ, ಯಾಕೆಂದ್ರೆ ಅವ್ರು ಇರ್ಲಿ ಆಟ ಆಡ್ಲಿ ಅಂತ ಸಾಕಷ್ಟು ಜನ ಅವ್ರನ್ನ ಓಟ್ ಹಾಕಿ ಸೇವ್ ಮಾಡಿ ಉಳಿಸ್ತಾ ಇದ್ದಾರೆ. ಬಟ್ ಅವರೇ ನಾನು ಆಡಕ್ಕಾಗಲ್ಲ ಅಂತ ಹೇಳಿದಾಗ ಜನ ಯಾವ ರೀತಿ ರಿಸೀವ್ ಮಾಡ್ಕೋತಾರೆ? ಅವರು ಕೂಡ ಡೆಡ್ ಎಂಡಲ್ಲಿ ಬಂದಿನೇ ಸೇವ್ ಆಗ್ತಾ ಇರೋದು, ಮುಂದಿನ ವಾರ ಸೇವ್ ಆಗ್ತಾರಾ, ಎಲಿಮಿನೇಟ್ ಆಗ್ತಾರಾ, ಇದೆಲ್ಲ ವಿಚಾರವನ್ನ ಕಾದ್ ನೋಡ್ಬೇಕು. ಹಾಗೆ ಮತ್ತೊಂದು ಇವ್ರ ವಿಚಾರ ಎಲ್ಲಾರು ಹೇಳೋ ರೀತಿ ಅಲ್ಲಿಂದ ಇಲ್ಲಿಗೆ ಹೇಳ್ತಾರೆ, ಇಲ್ಲಿಂದ ಅಲ್ಲಿಗೆ ಹೇಳ್ತಾರೆ ಅಂತ. ಇಷ್ಟು ದಿನ Ashwini ಅವ್ರ ಜೊತೆ ಚೆನ್ನಾಗಿರ್ಲಿಲ್ಲ, ಮಾತಾಡ್ತಿರ್ಲಿಲ್ಲ. ಈಗ ಸ್ಪಂದನ Ashwini ಗೆ ಮಾತಾಡೋದ್ಮೇಲೆ ನಮ್ಮನ್ನ ಬೇಕಾದ್ರೆ ನಂಬೋದು ಮೇಡಮ್, ನೀವು ಅವ್ರನ್ನ ನಂಬಂಗಿಲ್ಲ, ಹಿಂದೊಂದು ಮುಂದೆ ಒಂದು ಮಾತಾಡ್ತಾರೆ ಅಂತ ಮತ್ತೆ ಅದೇ ರೀತಿಯಲ್ಲೇ ಮಾತಾಡ್ತಾರೆ, ಅದೇ ಬುದ್ಧಿಯನ್ನೇ ತೋರಿಸ್ತಾ ಇದ್ದಾರೆ. ಈ ಎಲ್ಲಾ ಮುಖಾಂತರ ಅವ್ರಿಗೆ ನಾನಲ್ಲ, ನನ್ನ ವ್ಯಕ್ತಿತ್ವ ಅದಲ್ಲ, ನಾನು ಏನು ಅಲ್ಲಿಂದ ಇಲ್ಲಿಗೆ ಬಂದು ಮಾತಾಡಲ್ಲ, ಯಾರ ಬಗ್ಗೆನೂ ಹಿಂದೆ ಮಾತಾಡಲ್ಲ, ಈ ವಿಚಾರಗಳ ಅಲ್ಲ ಅಲ್ಲ ಅಂತ ಹೇಳೋದನ್ನೇ ಈ ಮೂಲಕ ಹೇಳ್ತಾ ಅವ್ರು ಹೌದು ನಾನು ಇದೇ ರೀತಿ ಅಂತ ಅವರೇ ವೀಕ್ಷಕರಿಗೆ ತೋರಿಸ್ಕೊತಾ ಇದ್ದಾರೆ. ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ತುಂಬಾ ಇನ್ನು ಚೆನ್ನಾಗಿ ಯೂಸ್ ಮಾಡ್ಕೊಳ್ಬೋದು Dhruvant ಅವರು. ಸದ್ಯಕ್ಕೆ ಈಗ ಬಿಗ್ ಬಾಸ್ ಮನೆಯಿಂದ ಜಾನ್ವಿ ಅವರು ಆಚೆ ಬಂದಿದ್ದಾರೆ. ಹಾಗೆ Chaitra Rajat wild card entry ಮೂಲಕ ಎಂಟ್ರಿ ಕೊಟ್ಟಿದ್ದಾರೆ. ಈಗಾಗಲೇ ಒಂದ್ ಸೀಸನ್ ನ ನೋಡ್ಕೊಂಡು ಆಡ್ಕೊಂಡು ಬಂದಿದ್ದಾರೆ. ಇವ್ರು ಬಂದ್ಮೇಲೆ ಯಾವ ರೀತಿ ಚೇಂಜಸ್ ಆಗುತ್ತೆ ಬಿಗ್ ಬಾಸ್ ಮನೆಯಲ್ಲಿ, ಆಟ ಎಷ್ಟು ಇಂಟ್ರೆಸ್ಟಿಂಗ್ ಆಗುತ್ತೆ ಅಂತ ಕಾದ್ ನೋಡೋಣ. ಜೊತೆಗೆ ಇವತ್ತು ಬಂದಿರೋ ಪ್ರೋಮೋ ನೋಡೋದಾದ್ರೆ ಮೊದಲನೇ ಬಾರಿಗೆ ಗಿಲ್ಲಿ ಇಷ್ಟು ಜೋರಾಗಿ ಜಗಳ ಆಡಿರೋದು ನೋಡಿದೀವಿ ಅಂತ ಅನ್ಸುತ್ತೆ. ಅದು ಕೂಡ ರಘು ಅವ್ರ ಜೊತೆ ಅನ್ನೋದು ತುಂಬಾನೇ ಇಂಟ್ರೆಸ್ಟಿಂಗ್. ಯಾಕೆಂದ್ರೆ ಅವರಿಬ್ರು ತುಂಬಾನೇ ಕ್ಲೋಸ್ ಆಗಿರೋದು ಈಗಾಗಲೇ ವೀಕ್ಷಕರಿಗೆ ಗೊತ್ತಿದೆ. ಇವರಿಬ್ರ ಮಧ್ಯೆ ಜಗಳ ಆಗಿರೋದು ಯಾವ ರೀತಿ ಆಗುತ್ತೆ ಅಂತ ಇವತ್ತಿನ ಸಂಚಿಕೆಯಲ್ಲಿ ನೋಡ್ಬೇಕು. ಏನು ಬಿಗ್ ಬಾಸ್ ಬಂದಿರೋ ಪ್ರೋಮೋ ಪ್ರಕಾರ ಆರ್ಡರ್ ವೈಸ್ ನಿಲ್ಲಿಸ್ಬೇಕು, ಯಾರು ಹೆಚ್ಚು ಹೈಲೈಟ್ ಆಗಿದ್ದಾರೆ, ಅವರಿಗೆ ಎಷ್ಟು ರ್ಯಾಂಕಿಂಗ್ ಕೊಡ್ತೀವಿ ಅಂತ ನೋಡೋದಾದ್ರೆ ಧನುಷ್ ಅವರು ಏನು ಗಿಲ್ಲಿನ ಸೆಕೆಂಡ್ ಪ್ಲೇಸ್ ಅಲ್ಲಿ ನಿಲ್ಸಿದ್ದಾರೆ, ಧನುಷ್ ಅವ್ರನ್ನೇ ಫಸ್ಟ್ ಪ್ಲೇಸ್ ಅಲ್ಲಿ ನಿಂತ್ಕೊಂಡು ಗಿಲ್ಲಿನ ಸೆಕೆಂಡ್ ಪ್ಲೇಸ್ ಅಲ್ಲಿ ನಿಲ್ಸಿದ್ದಾರೆ. ಹಾಗಾಗಿ ಮನೆಯವರೆಲ್ಲ ಅದಕ್ಕೆ ಅಪೋಸ್ ಮಾಡ್ತಾ ಇದ್ದಾರೆ. ಏನು ಆಡಲ್ಲ ಅವ್ರು, ಮಾತಾಡೋದ್ ಬಿಟ್ಟು ಬೇರೆ ಏನು ಮಾಡಲ್ಲ, ಒಂದು ಮನೆ ಕೆಲಸ ಆಗಿರ್ಬೋದು, ಈ ರೀತಿ ಯಾವ ಆಟನೂ ಆಡಲ್ಲ ಅಂತ ಅದಕ್ಕೆಲ್ಲ ಅಪೋಸ್ ಮಾಡ್ತಾ ಇದ್ದಾರೆ. ರಘು ಅವರು ಕೂಡ ಈ ವಿಚಾರವಾಗಿ ವಾಯ್ಸ್ ರೈಸ್ ಮಾಡಿ ಮಾತಾಡೋದ್ರಿಂದ ಅದಕ್ಕೆ ಗಿಲ್ಲಿ ಆನ್ಸರ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಗೆ ಬಂದಿರೋದು ಮನೆ ಕೆಲಸ ಮಾಡಕ್ಕಲ್ಲ, ಆಟ ಆಡಕ್ಕೆ ಅಂತ. ಈ ಮಾತು ಇಲ್ಲಿಂದ ಶುರುವಾಗಿ ಒಂದು ದೊಡ್ಡ ಜಗಳ ಆಗ್ತಾ ಇದೆ. ಏನಾಗುತ್ತೆ ಇವತ್ತಿನ ಜಗಳ, ಇನ್ನು ಯಾರು ಯಾವ್ಯಾವ ರ್ಯಾಂಕಿಂಗ್ ಯಾರ್ಯಾರಿಗೆ ಕೊಡ್ತಾರೆ ಅನ್ನೋದು ಕೂಡ ಇದು ಇಂಟ್ರೆಸ್ಟಿಂಗ್ ಗೇಮ್ ಇದೆ. ಈ ವಿಚಾರದಲ್ಲೂ ಸಾಕಷ್ಟು ಜನದ ಮಧ್ಯೆ ಜಗಳ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಯಾಕೆಂದ್ರೆ ಎಲ್ಲಾನು ಫಸ್ಟ್ 2 3 ಫಸ್ಟ್ ಪ್ಲೇಸ್ ಅಲ್ಲಿ ಇರೋಕೆ ಇಷ್ಟಪಡ್ತಾರೆ. ಬಟ್ ಏನು ಕೊನೆ ಸ್ಥಾನಗಳಲ್ಲಿ ಯಾರನ್ನ ಇರಿಸ್ತಾರೆ ಅವ್ರ ಕಡೆಯಿಂದ ಅಪೋಸ್ ಮಾಡೇ ಮಾಡ್ತಾರೆ ಅವರು. ನಾವು ಈ ಸ್ಥಾನಕ್ಕಲ್ಲ ಅರ್ಹರು, ನಮ್ಮನ್ನ ಮುಂದೆ ನಿಲ್ಲಿಸ್ಬೇಕು ನೀವು ಅಂತ ಹೇಳಿ ಸಾಕಷ್ಟು ಜಗಳಗಳು ಕಾದಿದೆ ಇವತ್ತಿನ ಸಂಚಿಕೆಯಲ್ಲಿ. ನೋಡೋಣ ಏನಾಗುತ್ತೆ ಅಂತ. ಇದಾಗಿದೆ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.